ಏನ್ರಿ ಮಾತ್ರ ಇವ್ರೇನ ಬೇರೆ ಒಂದು ಉತ್ತತ್ತಿ ಪತ್ತೆ ಕೊಡ್ತಾರೆ ಮಾಡ್ತಾರೆ. ಅವನ ಮತ್ತೆ ಭಾಗ್ಯ ಮಾಡ್ಕೊಂಡ್ ಮಾಡೋದು. ಹೋದೇವ ತಾವು ಬಂದವರ ಆನಂದ ಕೇಳುತ್ತೇನೆ.
ಬಳಿರೇ ಎಲೈ ತುಡಿ ಸತಿ ಹಿಂಬದಿಗೆ ನಡಿ ನಡಿಸುತ್ತ ಸಂತರಕ್ಕೆ ಪಟುತರ ಬಲೋ ಭಗ ನಿನ್ನ ಕನಕದ ಗಗನದಿಂಬಂದು ಭಗ ಕೋಟಿ ಕುಡಿ ಪಳದು ಬಂದು
ಹೌದ್. ಶಬಾಷ್.
ಕಟಿಗಾಗಿ ರಂಜನಿ ಭಗ ಕೋಟಿ ಭಕ್ತರಲ್ಲಿ ಕಾಶಿನಂಬ ಎನ್ನುವುದೇ ಮಾತನಾಡುವ ಪಟು ಭಟ ನೀ ದಾವನಲೈ ಶಂಕರ ಶಂಕರ.
ಹೌದ್. ಶಬಾಷ್. ಬೈಲಾಟ ಹಾಕ್ಯಾರಿ ಬಾಜಾರ್ ಕಚ್ಚಿ, ಅಟ್ಟ ಕಟ್ಟಾರಿ ಚಡಿಗಟ್ಟಿಗೆ ಹಚ್ಚಿ, ಅರಮನಿ ಮಾಸ್ಟ್ರು ಪೆಟ್ಟಿಗೆ ಬಾರ್ಸ್ತಾನ ಸೂರ್ಗಚ್ಚಿ, ಮದ್ಲಿಗಾರ ಮದ್ಲಿ ಬಡಿತಾನ ಕರಣಿಗೆ ಹಚ್ಚಿ, ಹಿಮ್ಮೇಳದಾರ ಹಿಮ್ಮೇಳ ಹೊಡಿತಾರ ಅಡ್ಡ ತಾಳಕ್ಕ ಹಚ್ಚಿ, ಸೋಗ ಮಾತಾಡ್ತಾವು ಸಿಂಹಾಸಕ ಹಚ್ಚಿ, ಕತಿಗಾರ ಕತಿ ಎತ್ತನ್ರಿ ಪಾತ್ರದವರ ಬೆನ್ನಿಗೆ ಹಚ್ಚಿ, ಮೈಕ್ ಕಟ್ಟಾರಿ ಪ್ಲಾಸ್ಟಿಕ್ಕಿನ ಪೈಪಿಗೆ ಹಚ್ಚಿ, ಲೈಟ್ ಹಚ್ಚಾರಿ ಜನರೇಟರ್ ಕಲೆಕ್ಷನ್ಗೆ ಹಚ್ಚಿ, ಸೋಗ ಮಾತಾಡ್ತಾವ ಪದಡಿಗೆ ಹಚ್ಚಿ, ಬಯಲಾಟ ನೋಡಕ್ ನಿಂತಾರ ಕೌದಿ ಆಸಿ ಕಣ್ಣು ಮುಚ್ಚಿ, ಅಚ್ಚಳಿಯದ ಬಿತ್ತಿ ಮಾತನಾಡ್ತಾರೆ ಈ ಸಭಾದಲ್ಲಿ ನಿನಗೆ ಸಾಕಂದು ಕೂಗಿ ಕರೀತಾರೆ. ದೇವಾತ್ತಮನ ಮಾತೃತಮನ ಥಟ್ಟನೆ ತಡ ಮಾಡದೆ ಹೇಳಬೇಕು.
ಬಳಿರೇ ಎಲೈ ಜಾಣ ಸಾರಥಿ ನಾವುದಾರೆಂದರೆ ವಿಷ ವಿಜೃಂಭಣ ಸ್ತಂಭನ ಕುಂಭವು ಭಾಯಮಾನ ತಪೋಧನಿ ಭೂಮಿ ಭೂಮಿ ನೆನೆಸಿದ ತುಂಬಿದ ಸ್ಥಾವರ ಜೀವಜಾಲದಲ್ಲ ನಮ್ಮ ದ್ವಂದ್ವದೊಳು ಬಾಗಿನಿ ದಿಗಂಬರರಂ ಜಾತರದಮ್ಮು ಕುಂಭ ಸುತರೆಂಬ ಭಕ್ತರಾದ ಭಕ್ತ ಜಂಬ ರಾಜಗಳಿಗೆ ಶ್ರೀಮತಿ ರಾಜೇಂದ್ರನ ವಾದವಿತ್ತು ಚಂದ್ರನು
ಮತ್ತೆ ಶಬಾಷ್. ಹ. ಶಬಾಷ್.
ಸಂಗೀತಾರ್ಥದ ಐಶ್ವರ್ಯ ಭಾಸ್ಕರ್ಯ ಮೂರ್ತಿ
ಹ.
ಚಕ್ರಕ ಧಾಪ್ತಪಾಣಿ ಸಂಕರ್ಷಣ ಮನಸ್ಸುವಾದ ವೈಕುಂಠವಾಸ ವಾಸುದೇವ ಪರಾತ್ಪರ ಶ್ರೀ ಕೃಷ್ಣನ ಮೂರ್ತಿಯನ್ನು ಧೈರ್ಯ ಹೊಡೆದುವನಾಗಲ ಸಾರಥಿ.
ಹ. ಶಬಾಷ್. ಶ್ರೀಕೃಷ್ಣ ಮೂರ್ತಿ ತಾವಾದರೆ ಆ ಸಭಾ ಮಧ್ಯೆ ಬಿಟ್ಟು ಈ ಸಭಾಸ್ಥಾನಕ್ಕೆ ಬಂದ ಥಕ್ ಬಂದು ಕೇಳ್ತೀರಿ ದೇವ.
ಎಲ್ಲ ಈ ಸಾರಥಿ ನಾವು ಈ ಸಭಾಸ್ಥಾನಕ್ಕೆ ಬಂದ ಕಾರಣವೇನೆಂದರೆ ವಿಶ್ವ ಬ್ರಹ್ಮವಾಸನೆಂಬ ಬಿರುದು ನಮಗಿರತಕ್ಕ ಕಾರಣ ಸಕಲ ಜಗತ್ ಚೈತನ್ಯ ಆಧಾರ ಮೂರ್ತಿಯಾಗಿ ಆಂಗಿರಸ ಅಗಸ್ತ್ಯ ಭೃಗು ಭಾರ್ಗವ ವ್ಯಾಸ ವಶಿಷ್ಠ ವಿಶ್ವಾಮಿತ್ರ ಮತ್ತು ಇದಲ್ಲದೆ ಗೌತಮ ಗಾರ್ಗೇಯ ಮೃಕಂಡು ಮಾಂಡವ್ಯ ಇಂಥ ಋಷಿಗಳು ಮಾಡುವ ತಪೋನಿಷ್ಠಕ್ಕೆ ಮೆಚ್ಚಿ ಬೇಡ ಇಷ್ಟಾರ್ಥಮಂ ಕೊಟ್ಟು ಎಲ್ಲ ಈ ಸಾರಥಿ ಈ ಸ್ಥಳದಲ್ಲಿ ಎಲ್ಲ ಭಕ್ತರು ಎಲ್ಲ ಸ್ಮರಣೆ ಮಾಡಿದ್ದರಿಂದ ಸದ್ಭಕ್ತರ ಸೂತ್ರಕ್ಕೆ ಪಾತ್ರನಾಗಿ ಲೋಕ ಸಂರಕ್ಷಣೆಗಾಗಿ ಈ ಸಭಾಸ್ಥಾನಕ್ಕೆ ಬರೋಣವಾಯಿತು ಕಂಡಿಯ ಸಾರಥಿ.
ಮತ್ತೆ ಹೇಳಿ. ಹ. ಹ. ಶಬಾಷ್. ಮತ್ತೆ ಹೇಳಿ ಭೂಪತಿ. ಹ. ಹ. ಬಂದ್ರೆ ಬಹಳ ಚಲೋ ಶಿವಾಸದಲ್ಲಿ ಕೂಡುವಂತವರಾಗಿ. ಓ ತಾಯಿ ಜನನಿ, ತಾವು ಬಂದವರ ಧಾರಂದು ಕೇಳ್ತೇನೆ.
ರುಕ್ಮಲತಾಂಗಿ ರುಕ್ಮಾಂಗದಂತೆ ರುಕ್ಮಿಣಿ ಎಂದು ತಿಳಿಯಪ್ಪ ಮಗನೇ ಚನ್ನಿಗನೇ.
ಹ.
ರುಕ್ಮಿಣಿ ತಾವಾದ್ರೆ ಆ ಸಭಾ ಮೊದಲು ಬಿಟ್ಟು ಈ ಸಭಾಸ್ಥಾನಕ್ಕೆ ಬಂದ ತಾಕ್ ಬಂದು ಕೇಳ್ತೀನಿ ತಾಯಿ.
ಏ ಅಪ್ಪ ಮಗನೇ, ಈ ಸಭಾಂತರಕ್ಕೆ ಬಂದ ಕಾರಣವೇನೆಂದರೆ ಒಗ್ಗಂಟನ ವಾಸಿನಿಯಾಗಿ ಯಾವ ಭಕ್ತರಲ್ಲಿ ನೆಲೆಸುತ್ತಾನೋ ಅಲ್ಲೇ ವಾಸ ಮಾಡುವ ನಿಮಿತ್ತ ಬರೋಣವಾಯಿತು.
ಮತ್ತೆ ತಾಯಿ
ಅಯ್ಯ ಮಗನೇ ಚನ್ನಿಗನೇ.
ಬಂದ್ರು ಬಾಳ ತೋರ್ತು ನಿಮ್ಮ ಶಿವಾಸನೆ ಕೊಡುವಂತವ್ರೆ ತಾಯಿ. ಹೋದೇವ ತಾವು ಬಂದ ಬರೆದ ಹಾಡಂತ ಕೇಳುತ್ತೇನೆ.
ಎಲೈ ಶುಭ ವಿಭವ ವಿಜಯ ವಿಖ್ಯಾತ ಜಯ ಸೌಭಾಗ್ಯ ಆರೋಗ್ಯಕರವಾದ ವೈಕುಂಠ ಭುವನಕ್ಕೆ ಬಂದವನ ಅರಣ್ಯ ಕೇಳುವ ನೀನಾವನಲೈ ಮಾನವ.
ಎಲ್ಲರೂ ಬರೀ ನಮ್ಮ ಹೆಸರು ಕೇಳದಾಗ ಅದಾರಿ ಇವ್ರು. ಕಡದ ಗಿಡ ಕೊರಸಬೇಕಂತ, ಕರಿಯರ್ದೋರಿ ಮೆರೆಸಬೇಕಂತ, ಹಡದಕ್ಕಿಗೆ ಒರೆಸಬೇಕಂತ. ಅಂದ್ರ ಸ್ಥಾನಕ್ಕೆ ಒಂಟಿ ಬೇಕ್ರಿ, ದೇವ್ರ ಗುಡಿ ಒಳಗ್ ಗಂಟಿರ್ಬೇಕು, ದನಿ ಹೊಡೆದ್ರ ಪದ ಹಾಡಕ ಸೊಂಟಿರ್ಬೇಕು, ಪದ ಹಾಡಕ ರಾಗ ಇರ್ಬೇಕಂತ, ರಾಗಿದ್ರ ತಾಳಿರ್ಬೇಕು, ತಾಳಿದ್ರ ಡೊಳ್ಳಿರ್ಬೇಕು. ಹೆಣ್ಮಕ್ಳಿಗೆ ಬೇಕ್ರಿ ಸಿಂಗಾರ, ಗಂಡ್ಮಕ್ಳಿಗೆ ಮುಖ್ಯ ಆತು ವರದಕ್ಷಿಣ ಬಂಗಾರ. ದೇವ್ರ ಗುಡಿಗೆ ಹೋದ್ರೆ ಹಚ್ಚಬೇಕ್ರಿ ಅಣಿಗೆ ಅಂಗಾರ. ಲಾಯರ್ಗೆ ಬೇಕ್ರಿ ಕೋರ್ಟು, ನ್ಯಾಯ ಹೇಳಕ್ ಬೇಕ್ರಿ ನೋಟು. ನ್ಯಾಯ ಬಗೆಹರಿಬೇಕಂದ್ರ ಪೊಲೀಸರ ಕೈಯ ಲಾಠಿ ಚಾರ್ಜ್ ಬೇಕು. ಅಂದ್ರ ಸ್ಥಾನಕ್ಕೆ ಒಂಟಿ ಬೇಕು, ದೇವ್ರ ಒಳಗ ಗಂಟಿರ್ಬೇಕು, ಗಂಡ ಹೆಂಡತಿ ಜತ್ತಿರ್ಬೇಕಂತ, ಬಾಳೆ ಮಾಡ ಗತ್ತಿರ್ಬೇಕಂತ, ಮನೆಗೆ ಎರಡು ಎತ್ತಿರ್ಬೇಕಂತ. ಗಟ್ಟಿಯಲ್ಲಿ ಹಿಟ್ಟದಿಂದ ಮಾತನಾಡಿಸೋ ನನಗೆ ಬೈರಾಪುರದ ಸಾಧ್ಯನ್ನು ದೇವ ತಮ್ಮನ್ನ ಮಂತ್ರವನ್ನು ಹೇಳಬೇಕು.
ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ ತೆತ್ತೀಸ ಕೋಟಿ ದೇವತೆಗಳು ರತ್ನ ಪ್ರಭಾ ಮುಕುಟ ತಟ ಖಚಿತ ಮಣಿ ಕಿರಣಗಳೇ ನಮ್ಮ ಪಾದ ಕಮಲಗಳಿಗೆ ಎರಗಿ ಸಂತೋಷ ವಹಿಸಿ ಸದಾರ್ಥ ಪ್ರದಾನವನ್ನು ಮಾಡಿ ಸತ್- ಸದ್ಗುರು ಬೋಧನೆಯನ್ನು ನಿಜವಾಗಿ ಕೊಟ್ಟು ಇಂದ್ರ ಸಂಪದಕ್ಕೆ ಎಂದೆಂದಿಗೂ ಹಾನಿ ಬಾರದಂತೆ ರಾಕ್ಷಸ ಮಂತ್ರಮ ಉಚ್ಚರಿಸಿ
ಅದನ್ನ ಕೇಳ್ತೀನಿ ದೇವ.
ಮುಗೀತನ ಮಾಮ?
ಮಂತ್ರದಿಂದಲೇ ಯಾವತ್ತೂ ರಾಕ್ಷಸರನ್ನು ಕೊಲ್ಲಿಸಿ ದೇವತೆಗಳಿಗೆ ಸುಖವನ್ನು ಕೊಡುವ ದೇವಗುರು ಬೃಹಸ್ಪತಾಚಾರ್ಯನ ತಿಳಿಯಲೈ ಸಾರಥಿ ಅತಿ ಜಾಗೃತಿ.
ಮಾಮ ಮುಗೀತಾ?
ಕೃಪಾಚಾರ್ಯ ತಾಪಾದರೆ ಆ ಸಭಾ ಮಂದಿರ ಬಿಟ್ಟು ಈ ಸಭಾಸ್ಥಾನಕ್ಕೆ ಬಂದ ಹತ್ತು ಬಂದರೆ ಕೇಳ್ತೀನಿ ದೇವ.
ಎಲೈ ಸಾರಥಿ, ನಾವು ಈ ಸಭಾಮಧ್ಯಕ್ಕೆ ಬಂದ ಕಾರಣವೇನೆಂದರೆ ಇವತ್ತಿನ ದಿವಸ ತಾರಕಾಸುರನೆಂಬ ಮಹಾದೈತ್ಯನು ಬಂದು ನಮ್ಮನ್ನು
ಮತ್ತೆ ಹೇಳಿ ಭೂಪತಿ, ಮತ್ತೆ ಹೇಳಿ ದೇವ.
ಇರ್ಲವ,
ಒದ್ದೋಡಿಸಿ ಇಂದ್ರನ ಹೆಡಗುಡಿಯಂ ಬಿಗಿದು ಸಚಿ ಬ್ರಹ್ಮಾದಿ ನಾಯಕರ ಮುಡಿಪಿಡಿದು ದೇವತೆಗಳನ್ನು ದಿಕ್ಕು ದಿಕ್ಕುಗಳಿಗೆ ಓಡಿಸಿ ಹೋದನು.
ಹೆಣ್ಮಕ್ಳು ಹೋಕಾರನ
ನಮ್ಮ ಜೀವ ಉಳಿದಿದ್ದೇ ಅಗದ ಜಾಗೃತಿಯಿಂದ ಶ್ರೀ ಕೃಷ್ಣಮೂರ್ತಿಯನ್ನು ತೋರಿ ಸೈ ಪರಿಪಾಲಕ.
ಬಂದ್ರು ಬಹಳ ಹೊತ್ತು ನಿಮ್ಮ ಕಾರ್ಯವನ್ನು ನಿರ್ವಹಿಸುವಂತವರಾಗಿರಿ.
ಎದರ್ತೈತೇನ ಹುಡುಗಿ ಬಿಟ್ಟು ಹೋಗೋದು.
ಓಹೋ ಶ್ರೀಮಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಶಂಕುಚಕ್ರ ಗದಾಧರ ಲಕ್ಷ್ಮೀ ಮುಖ ಪದ್ಮ ದಿವಾಕರ ಶತಕೋಟಿ ರವಿತೇಜನಾದ ಗೋವಿಂದ ಪರಮಾನಂದ, ನನ್ನ ವಿಜ್ಞಾಪನೆಯನ್ನು ಲಾಲಿಸೈ ದೇವ ಮಹಾನುಭಾವ.
ಫೋನ್ ಇದ್ರಾಗ ಐತ್ ನೋಡು. ಆ ಹುಡುಗಿ ಎದುರು ಮತ್ತೆ.
ಲಾಲಿಸೋ ದೇವ.
ಹೇ ಕೃಷ್ಣ ಗೋವಿಂದ ಮುರಾಸುರ ಮರ್ತನ ಶಾಂತಿ ಗುಣ ಮರ್ತನ ಜನಾರ್ದನ, ನೀ ಕೊಟ್ಟ ಮಹಾದೈಶ್ವರ್ಯದಿಂದ ದೇವೇಂದ್ರನು ಅಷ್ಟದಿ ಪಾಲಕರಿಗೆಲ್ಲ ಶ್ರೇಷ್ಠನಾಗಿ ಅಷ್ಟ ಸಿದ್ಧಿಗಳೆಲ್ಲವೂ ವಶ ಮಾಡಿಕೊಂಡು ರಂಭಾದ್ಯ ಕೀಳ ನಾಯಕರೊಡನೆ ಲೋಲೋಕ್ತನಾಗಿದ್ದು ಇವತ್ತಿನ ದಿವಸ ಗೂಳ ಮದೋನ್ಮತ್ತನಾದ ತಾರಕಾಸುರ ದಕ್ಕೆ ಬಂದು ಅಮರಾವತಿಯ ಸಿರಿ ಇಂದ್ರನ ಅಮರಾವತಿಗೆ ದಾಳಿ ಇಟ್ಟು ಇಂದ್ರನ ಹೆಡೆಗುಡಿಯನ್ನು ಬಿಗಿದು ಕಾಮಧೇನು ಐರಾವತ ಕಲ್ಪವೃಕ್ಷ ಅಮೃತ ಕೋಪ ದೇವಗಂಗೆ ಅಣಿಮಾತ್ರಿಕ ಸಿದ್ಧಿಗಳೆಲ್ಲವೂ ತನ್ನ ಪಟ್ಟಣಕ್ಕೆ ವಶ ಮಾಡಿಕೊಂಡು ಇಂದ್ರ ಭಟರಂ ಓಡಿಸಿ ಸಚಿ ದೇವೇಂದ್ರರಿಬ್ಬರಂ ರಾಕ್ಷಸರು ಸೆರೆಮನೆಯಾಗಿ ಇರಿಸಿ ಅಮರಾವತಿಯ ಗೋಪುರದ ಬಾಗಿಲಿಗೆ ಇಡೀ ಗೋಡೆಯನ್ನು ಇರಿಸಿ ಅಷ್ಟೈಶ್ವರ್ಯವನ್ನು ತಮ್ಮ ಪಟ್ಟಣಕ್ಕೆ ತುಂಬಿಕೊಂಡು ಹೋದನು ದೇವ ಮಹಾನುಭಾವ.
ಹೇ ವಾಚಸ್ಪತಿ,
ಆಹೇ ಗುರುಗಳೇ.
ಆ ಕೂಳ ತಾರಕಾಸುರನು ಇಷ್ಟೆಲ್ಲ ಮಾಡುವಾಗೆ ಮೂವತ್ಮೂರು ಕೋಟಿ ದೇವಗಣ ದಿಕ್ಪಾಲಕರು ತತ್ಸನ್ಯಾಸ ಸಮುದಾಯವನ್ನೆಲ್ಲ ತಮ್ಮ ವಿಕ್ರಮಗಳನ್ನೆಲ್ಲ ಎತ್ತಲಾಯಿಸಿದರು.
ಹ
ನಮ್ಮ ರತ್ನೋಕ್ಷ ಮಂತ್ರವೇನಾಯಿತು? ಯಾವ ಮುನಿಗಳು ಮಾರ್ಪಟ್ಟರು ಸಿದ್ಧಿಗಳು ಏನಾದವು? ಯಾವ ಬ್ರಾಹ್ಮಣರು ಭಕ್ತಿಯಿಂದ ಸೂರ್ಯನಿಗೆ ಅರ್ಘ್ಯ ಪ್ರದಾನ ಮಾಡಿದರೆ ನಿಮ್ಮದೇ? ಹೇ ವಾಚಸ್ಪತಿ, ಒಂದೇ ದಿವಸದಲ್ಲಿ ಲೋಕಾನು ಲೋಕಗಳಲ್ಲಿ ರಾಕ್ಷಸರೆಲ್ಲ ನಾಶವಾಗಿ ಹೋಗಿ ದೇವತೆಗಳು ಸುಖವಾಗಿ.
ಹ
ಮತ್ತು ಇದಲ್ಲದೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಆದಿಗಳು ಸುಳ್ಳಾದವೆಂದು ಆ ಅಧಮ ರಾಕ್ಷಸರ ಪಾಡೇನೆಂದು ನಿಮ್ಮ ಸಭೆಗಿತ್ತಲ್ಲ, ಅದೆಲ್ಲ ಇತ್ತ ಹೋಯಿತು.
ಹ
ಅದೆಲ್ಲ ಹಂಗಿರಲಿ.
ಹ
ಹ ಮತ್ತೇನು ಸಂಗತಿ ಹೇಳು.
ಮುಂದಾದ ಮುಂದಾದ್ರೂ ಹೇಳ್ತೇನೆ, ಕೇಳುವಂತವರಾಗಿ.
ಹೇಳುವಂತ ಮಾತು.
ಹೇ ಪ್ರಾಣಲೋಲ ಗೋಪಾಲ, ನೀನೇ ಇಂಥ ಕುಚೋದ್ದು ನುಡಿಗಳನ್ನಾಡಿದರೆ ನಾನೇನು ಹೇಳಲಿ?
ಹ ಹ
ಯಾವ ದೃಶ್ಯಾದಿಗಳು ಮಾತ್ರ ತಪೋಬಲಕ್ಕೆ ವಿಘ್ನವಾಗಿ ಯಜ್ಞ ಕುಂಡದೊಳು ಮೂತ್ರಾದಿಗಳನ್ನು ಬಿಟ್ಟು ನಿರ್ವಿಣ್ಣ ದಂಡಕಾಷ್ಟಮಂ ಮುರಿದು ನಿರ್ವಿಣ್ಯ ಮಾಡಿದರೆ ಎಲ್ಲಿಯ ಮಂತ್ರ, ಎಲ್ಲಿಯ ತಂತ್ರ?
ಹ
ಭೂಭಾರ ತಾರಕನನ್ನು ಸಮರಿಸಿ ಪುನಃ ಸ್ವರ್ಗಮಂ ಪರಿಪಾಲಿಸೈ ಕೃಪಾ ಸಿಂಧು ಅಧಿಕತರ ಬಂದು.
ಅಯ್ಯೋ ಸುರಾಚಾರ್ಯ, ಸಕಲ ಋಷಿಗಣ ದೇವಗಣ ಬ್ರಹ್ಮಗಣ ಯಾವತ್ತವರನ್ನು ಸದೆ ಪಡೆದು ಇಂದ್ರ ಸಚಿಯರನ್ನು ಎಳೆದೊಯ್ದನೆ.
ಆ ಹೇಳು.
ಅಯ್ಯೋ ಪಾಪವೇ, ಇದಕ್ಕೇನು ಗತಿ ಮಾಡಬೇಕು ನೀನೇ ಹೇಳಲ ಬೃಹಸ್ಪತಿ.
ಅಯ್ಯೋ ಹರ, ನಿಮ್ಮ ಕುಚದ್ದಕ್ಕೆ ನಗಬೇಕೆ ಅಳಬೇಕೆ?
ಹ
ಸಹಸ್ರ ಕೋಟಿ ವನಿತೆಯರಿಂದ ಅಷ್ಟ ಭಾರ್ಯರಿಂದ ಮಹಾದೈಶ್ವರ್ಯವಂತರಾಗಿ ದ್ವಾರಕೆಯ ಭೋಗಭಾಗ್ಯ ಪರಿಪಾಲಿಸುತ್ತಿದ್ದೀರಿ.
ಹ ಹ
ನೀರಿನಲ್ಲಿ ನಾರುವಗೆ ಸುಗಂಧಮಂ ಸೂಚಿಸಿದ ಮದವು, ಪರ್ವತಮಂ ಬೆನ್ನಿಲೆ ಹೊತ್ತು ನಿತ್ತರಿಸಿದವಗೆ ರುಕ್ಮಿಣಿಯಂ ಎತ್ತಿರುವ ಮದವು, ಕೋರಿಯಂ ತಾಳಿ ಭೂಮಿಯಂ ಬಗೆದವಗೆ ಭೂಭಾರದ ಮದವು, ದುರುಳನ ರಕ್ತಮಂ ಸುರಿಸಿ ಕರುಳವನ ಮಾಲೆ ಮಾಡಿದವಗೆ ಹನ್ನೆರಡು ಗದ್ದರ ರತ್ನದ ಹಾರ ಹಾಕಿನೆಂಬ ಗರ್ವವು, ಮೂರಡಿ ಭೂದಾನವಂ ಬೇಡಿ ಮೂರು ಮೂರಡಿ ಭೂದಾನವಂ ಬೇಡಿದವಗೆ ಮೂರು ಜಗತ್ತಮಂ ಆಳುವ ಮದವು, ತಾಯಿಯನ್ನು ಕೊಂದು ಭೂಸುರರ ಬಾಧೆಯ ಜಾಗದಲ್ಲಿದ್ದವಗೆ ದ್ವಾರಕೆಯ ಸೌಭಾಗ್ಯದ ಮದವು, ಹೆಂಡತಿಯನ್ನು ಕಳಕೊಂಡು ಕಂಡ ಕಂಡ ಕಡೆ ತಿರುಗುವವಗೆ ಹದಿನಾರು ಸಾವಿರ ಸ್ತ್ರೀಯರ ಹಳೆನೆಂಬ ಗರ್ವವು, ಉಡಲಿಕ್ಕೆ ಬಟ್ಟೆಯನ್ನು ಕಾಣದೆ ಬೆತ್ತಲೆ ನಿಂತವಗೆ ರಮ್ಯತರರ ಪೀತಾಂಬರಗಳನ್ನು ಧರಿಸಿದ್ದ ಮದವು.
ಹ
ಹೇ ಸ್ವಾಮಿ ಶ್ರೀಕೃಷ್ಣ, ನನ್ನ ಸಂಕಟಕ್ಕಾಗಿ ಬ್ರಹ್ಮನಲ್ಲಿಗೆ ಹೋದರೆ ರಾಕ್ಷಸಾಂತಕನೆಂಬ ಹೆಸರು ದಾರಿಗಿರುವುದು ಅವರಲ್ಲಿಗೆ ಹೋಗೆಂದನು. ರಾಕ್ಷಸಾಂತಕ ನಾನಲ್ಲವೆಂದು ಪ್ರಮಾಣ ಮಾಡಿ ಹೇಳು, ಮತ್ತಾರನ್ನಾದರೂ ತೋರು, ಅವರಲ್ಲಿಗೆ ಹೋಗಿ ಕೇಳುವೆ. ನಿನಗಿಂತ ಅನಂತ ಬಂಧುಗಳು ದಾರಿರುವರು ಸ್ವಾಮಿ, ನೀನೇ ರಕ್ಷಿಸಯ್ಯ ಕೃಪಾಸಿಂಧು.
ಸ್ವಾಮಿ ಅಂಗಿರಸರೇ, ನಾವು ಇಷ್ಟು ಅಂದದ್ದು ತಪ್ಪಾಯಿತೆ ಹೇಗೆ?
ಆ ಹೇಳು.
ಮತ್ತೇನು ಸಂಗತಿ ಹೇಳಿ.
ಮಾತಾಡ್ತಾನ ಪಪ್ಪಾನ. ಇವ್ರೇನಂದ್ರ ಹೋಗಿದ್ದೆ. ಹಾ, ಮಕ್ಕಂತಿ ಅಂತ ಹೋದ್ರ ಇಲ್ಲಿ ಬಂದು ಕುಂತಿದ್ರನ ಯಾವಾಗ ಆಗಲ್ಲ. ಮತ್ತೆ ಹೊಳ್ಳಿ ಅಂದ್ರ ಏ ತಾತ ಚಿಪ್ಸ್ ತಂದು ಕೊಟ್ನಲ್ಲ ಅಜ್ಜ ಅಂತಂದು ಹೇಳ್ತಾಳ. ಮಕ್ಕ ಹೋಗ್ಯಾವ, ನಿದ್ದೆ ಬರ್ತೈತಿ, ಸುಮ್ಮ ಬಂದು. ಎಲ್ಲಿದ್ರ ತಾಳ ಕುಂತ್ಕೊಂಡ್
ಹೇ ಧರ್ಮ ಹೇ ಧರ್ಮವರ್ಣ ಚವ್ಯಾಸನ ಶುಭಗಣ್ಯವಾಸನ ಪನ್ನಗಾಸೇನ ರೂಢ ಬಂತೆನಗ ಬೇಡ. ನೀಲಕಂಠಗಾದರೂ ಸುದ್ದಿ ಹೇಳೇನೆಂದರೆ ದಕ್ಷ ದ್ವಾರದಲ್ಲಿ ತನ್ನ ಹೆಂಡತಿ ಹೋದಳೆಂಬ ಚಿಂತೆಯನ್ನು ತಾಳಿ ಯಾತಪ್ಪೋದನೋ ಏನು?
ಆಯ್ತಾ?
ನಿನ್ನ ಹೊರತು ಈ ಕಾರ್ಯ ಆಗುವುದಿಲ್ಲ.
ಇದು ಹಿಡ್ಕಪ್ಪ.
ಇದಕ್ಕೆ ಗತಿ ಏನೈ ಸುರಲೋಕೋದ್ಧಾರಣ ಶ್ರೀ ರಮಾರಮಣ.
ಹಿಡ್ಕಲ್ಲ.
ಆ ಹೇ ವಾಚಸ್ಪತಿ,
ಆದೇ ಕೃಷ್ಣಮೂರ್ತಿಗಳೇ.
ನಾನ್ ತಿನ್ನಕ್.
ಆ ರಾಕ್ಷಸನನ್ನು ಸಂಹರಿಸಲಿಕ್ಕೆ ದಾರದಾರ ಕೈಯಿಂದಲೂ ಆಗ ಐದು ಮುಖದ ರುದ್ರನಲ್ಲಿ ಆರು ಮುಖದ ಕುಮಾರನನ್ನು ಹುಟ್ಟಿದರೆ ಅವನ ಕೊಲ್ಲೋಣವಾಗುವುದು.
ಆಯ್ತು, ರುದ್ರ ದೇವರೇ ಇಲ್ಲ, ಆತನಲ್ಲಿಗೆ ಹೋಗೆಂದು ಈತನೇನು ಹೇಳಬೇಕು? ನಮ್ಮ ಸಂಕಟ ದುಃಖ ದಾರ ಮುಂದೆ ಹೇಳಿದರು ತೀರದಪ್ಪ ಸಾರಥಿ. ಅಪ್ಪ ಸಾರಥಿ, ಈಶ್ವರನು ಅದಾವ ಸುಡುಗಾಡಿನಲ್ಲಿ ಎನ್ನುಂದು ಹುಡುಕಲಿ. ಈಶ್ವರನು ಇರುವ ಸ್ಥಳ ನಮಗೆ ಗೊತ್ತಿಲ್ಲ, ನಿಮಗೇನು ಗೊತ್ತು? ನಮ್ಮನ್ನು ಸಂರಕ್ಷಣೆ ಮಾಡುತ್ತೀರೋ ಇಲ್ಲವೋ ಎಂದು ಕೇಳಿಕೊಂಡರೆ ಕೊಲ್ಲುವರ ಬಳಿ ಕಳಿಸುವುದು.